ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲಿಗೆ ನಾನು ನಿಮ್ಮ ಹತ್ರ ಸಾರಿನ ಕೇಳ್ತೀನಿ, ಯಾಕಂದರೆ 4 ಡೇಸಿಂದ ನಾನು ಮಿನಿ ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿಲ್ಲ. ಹಾಗಾಗಿ ನಾನು ನನ್ನ ಯೂಟ್ಯೂಬ್ ಚಾನಲ್ಲಿ ಮಿನಿ ಲಾಗ್ಸ್ನ ಯಾಕೆ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಅಂದರೆ, ನಮ್ಮನೆಗೆ ನಮ್ಮ ಅತ್ತೆ ಮತ್ತು ನಾದಿನಿ ಹಾಗೆ ಅವ್ರ ಮಕ್ಕಳು ಕೂಡ ಬಂದಿದ್ದರು. ಸೊ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಬಟ್ ವೀಡಿಯೋ ಎಡಿಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಮ್ಮ ಅತ್ತೆ ಮತ್ತು ನಾದಿನಿಯವರು ಬರೋದು ಸ್ವಲ್ಪ ಮಧ್ಯಾಹ್ನ ಆಗಿತ್ತು. ಸೊ ಅವ್ರಿಗೋಸ್ಕರ ನಾನು ಇಲ್ಲಿ ಹೀರೆಕಾಯಿ, ಕಡಲೆಕಾಳು ಮತ್ತು ಆಲೂಗಡ್ಡೆನ ಬಳಸ್ಕೊಂಡು ಹೀರೆಕಾಯಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಬೆಡ್ ಕವರ್ ಮತ್ತು ಪಿಲ್ಲೋ ಕವರ್ಸ್ನ ಚೇಂಜ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಎಲ್ಲರೂ ಊಟ ಮುಗಿಸ್ಕೊಂಡು ಸಂಜೆ ಪಾರ್ಕಿಗೆ ಹೋಗೋಣ ಅಂತ ಸ್ವಲ್ಪ ಐಡಿಯಾ ಹಾಕ್ಕೊಂಡಿದ್ದು, ಬಟ್ ಮಳೆ ಬರ್ತಾಯಿತ್ತು, ಹಾಗಾಗಿ ನಾವೆಲ್ಲೂ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಟೈಮ್ ಪಾಸ್ಗೆ ಅಂತ ಹೇಳಿ ನಮ್ಮ ಮದುವೆ ಆಲ್ಬಮ್ಸ್ನ ನೋಡ್ತಾ ಇದ್ದಾರೆ. ನಮ್ಮ ಅತ್ತೆಯವರು ಆಲ್ಬಮ್ಸ್ನ ತೊಗೊಂಡು ಬಂದಾಗಲಿಂದ ಅವರು ಒಂದು ಸಲ ಕೂಡ ನೋಡಿರಲಿಲ್ಲ. ಸೊ ಟೈಮ್ ಪಾಸ್ಗೋಸ್ಕರ ಅಂತ ನೋಡ್ತಾ ಇದ್ದಾರೆ ನೋಡಿ. ಇನ್ನು ನಮ್ಮ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾದ್ರೆ ಮಕ್ಕಳೆಲ್ಲ ಮನೆಗೆ ಬಂದಿದ್ದರು ಅಂತ ಹೇಳಿ ಸ್ವೀಟ್ ಐಟಮ್ಸ್ ಮತ್ತು ಹಣ್ಣನ್ನೆಲ್ಲ ತೊಗೊಂಡು ಬಂದಿದ್ದರು. ಹಾಗೆ ನಾನು ಸ್ವಲ್ಪ ಮನೆಗೆ ತರಕಾರಿ ಬೇಕಾಗಿತ್ತು ಅಂತ ಹೇಳಿದೆ, ಸೊ ಅದನ್ನು ಕೂಡ ತಂದಿದ್ದರು. ನಾನಿಲ್ಲಿ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಮ್ಮನೆ ದೇವ್ರ ಮನೆ ಕಳಸ ತುಂಬ ಚಿಕ್ಕದಾಗಿತ್ತು, ಹಾಗಾಗಿ ನಮ್ಮ ಅತ್ತೆ ಬರುವಾಗ ಕಳಸ ಮತ್ತು ಅಕ್ಕಿ ಹಾಕಿಡೋದಕ್ಕೆ ತಾಮ್ರದ ಹೂವಿನ ಬಟ್ಲನ್ನು ತೊಗೊಂಡು ಬಂದಿದ್ದರು. ಹೊಸ್ದಾಗಿ ಮನೆಗೆ ಏನಾದರೂ ತೊಗೊಂಡು ಬಂದರೆ ಅದಂತೂ ದೇವ್ರ ಮನೆ ಪಾತ್ರೆಗಳನ್ನ ತೊಗೊಂಡು ಬಂದರೆ ನನಗಂತೂ ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಹಾಗೆ ರಾತ್ರಿ ಊಟಕ್ಕೆ ನಾವು ಚಿಕನ್ ಸಾಂಬಾರನ್ನ ಜೊತೆಗೆ ಮುದ್ದೆ ಮತ್ತು ರೈಸ್ನ ಮಾಡ್ಕೊಂಡಿದ್ದು. ನಾವು ರಾತ್ರಿ ಊಟನ ಮುಗಿಸ್ಕೊಂಡು ಎಲ್ಲರೂ ಇದ್ದೀವಿ ಅಂತ ಹೇಳಿ ಕಜ್ಜಾಯ ಮತ್ತು ಕಾಯಿ ಒಬ್ಬಟ್ಟನ್ನ ಮಾಡ್ಕೋತಾ ಇದ್ದೀವಿ ನೋಡಿ. ಹಾಗೆ ಇದು ಮಂಗಳವಾರ ಮತ್ತು ಬುಧವಾರದ ಕಂಟಿನ್ಯೂಷನ್ ಲಾಗ್ಸ್ ಕೂಡ ಆಗಿರುತ್ತೆ. ನಮ್ಮ ಅತ್ತೆಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ನಾನು ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಕಡೆಯಿಂದ ನಮಗೆ ESI facilities ಕೂಡ ಇದೆ, ಹಾಗಾಗಿ ನಾನು ESI ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಆಗಿತ್ತು ಅಂತ ಹೇಳಿ ವಿಟಮಿನ್ ಟ್ಯಾಬ್ಲೆಟ್ಸ್ನ ಬರ್ಕೊಟ್ರು. ಹಾಗೆ ಹಾಸ್ಪಿಟ್ಲಿಂದ ಬರುವಾಗ ಕಬ್ಬಿನ ಹಾಲು ಮಾರ್ತಾಯಿದ್ರು. ಸೊ ನಾವು ನಮ್ಮ ಅತ್ತೆ ಬಾ ಕಬ್ಬಿನಲ್ಲಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗಿ ಕಬ್ಬಿನಲ್ಲಿ ಕೂಡ ಕುಡ್ಕೊಂಡು ಬಂದು. ಹಾಗೆ ಇವಾಗ ಮಕ್ಕಳನ್ನೆಲ್ಲ ಸ್ಕೂಲ್ ಅಡ್ಮಿಷನ್ ಟೈಮ್ಸ್ ಅಲ್ವಾ, ಸೊ ನಮ್ಮ ನಾದಿನಿ ಅವರು ಮಗಳನ್ನ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಅಂತ ಹೇಳಿ ಹೊರಟಿದ್ರು. ನೋಡಿ ನನ್ನ ನಾದಿನಿ ಮಕ್ಕಳು ಹೇಗೆ ಟಾಟಾ ಮಾಡ್ತಾಯಿದ್ದಾರೆ, ನನಗೆ ಬಾಯ್ ಮಾಡ್ತಾಯಿದ್ದಾರೆ. ನಮ್ಮ ನಾದಿನಿ ಮತ್ತು ಅವ್ರ ಮಕ್ಕಳನ್ನೆಲ್ಲ ಕಳಿಸ್ಕೊಟ್ಟು ಸ್ವಲ್ಪ ಬಟ್ಟೆ ಇದ್ದು ಅವನ್ನೆಲ್ಲ ತೊಳೆದು ಒಣಗಿ ಹಾಕಿದೆ. ಇವತ್ತಿಗೆ ನನ್ನ ಈ ಲಾಗ್ಸ್ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಲಾಗ್ಸ್ ಇಷ್ಟ ಆಗಿರುತ್ತೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್.